ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತೆ. ಎಸ್, ನಮ್ಮ ಬೆಂಗಳೂರು ಬುಲ್ಸ್ ಅಂತೂ ನಿನ್ನೆ ಮ್ಯಾಚ್ನ one of the extraordinary win ಕಡೆ ನಮ್ಮ ಬೆಂಗಳೂರು ಬುಲ್ಸ್ ಮತ್ತೆ ಮರಳಿತು. ಒಂದು ಸೋತ ನಂತರ ಯಾವ ರೀತಿ ಕಮ್ಬ್ಯಾಕ್ ಮಾಡಬೇಕು ಅಂದರೆ ಕಮ್ಬ್ಯಾಕ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಮ್ಮ ಬೆಂಗಳೂರು ಬುಲ್ಸ್ ನೋಡಿಕೊಂಡು ಬೇರೆ ಟೀಮ್ಸ್ಗಳು ಕಲಿಬೇಕಂತ ಹೇಳ್ಬೋದಾಗಿದೆ. ಆ ರೀತಿ one of the best strong ಕಮ್ಬ್ಯಾಕ್ನ ನಮ್ಮ ಬೆಂಗಳೂರು ಬುಲ್ಸ್ ಮಾಡಿರೋದು. ಯಾಕೆ ನಮ್ಮ ಬೆಂಗಳೂರು ಬುಲ್ಸ್ ಈ ರೀತಿ ವಿನ್ ಆಗಲಿಕ್ಕೆ ಮತ್ತು ಹೋದ ಮ್ಯಾಚಲ್ಲಿ ಯಾವ ರೀತಿ ಮಿಸ್ಟೇಕ್ಗಳನ್ನು ಮಾಡಿತ್ತು, ಈ ಮ್ಯಾಚಲ್ಲಿ ಕರೆಕ್ಟಾಗಿ ಅದೆಲ್ಲವನ್ನು ಕರೆಕ್ಟಾಗಿ ಪಿನ್ ಟು ಪಿನ್ ಡೀಟೇಲ್ಸ್ ಮೂಲಕ ಅದನ್ನೆಲ್ಲ ಕರೆಕ್ಷನ್ ಮಾಡ್ಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗಿರೋ ಕಡೆಗೆ ಮತ್ತು ನಮ್ಮ ಬೆಂಗಳೂರು ಬುಲ್ಸ್ ಆ ರೀತಿ ಸ್ಟ್ರಾಂಗ್ ಕಮ್ಬ್ಯಾಕ್ ಮಾಡಲಿಕ್ಕೆ ಏನು ರೀಸನ್ನು, ಏನು ಮೇನ್ ರೀಸನ್ ಆಗಿರುತ್ತೆ ನಮ್ಮ ಬೆಂಗಳೂರು ಬುಲ್ಸ್ ಈ ರೀತಿ ವಿನ್ ಆಗಲಿಕ್ಕೆ ಅನ್ನೋದನ್ನು ನಾನು ನಿಮಗೆ ಇವರು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡೋಂಥ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಡೇಟೆ ಹೋಗೋದಾದರೆ, ಎಸ್, ನಮ್ಮ ಬೆಂಗಳೂರು ಬುಲ್ಸ್ ಅಂತೂ ನಿನ್ನೆ ಮ್ಯಾಚ್ ಬಿಟ್ಟಾಕ್ರೆ ಅದಕ್ಕೂ ಮೊದಲೇ 4 ದಿನ ಮೊದಲೇ ಅಂತ ನಮ್ಮ ಬೆಂಗಳೂರು ಬುಲ್ಸ್ ಸಿಕ್ಕಾಪಟ್ಟೆ ಅಜೀಬ್ ಹಾಕೊಂಡು ತಮಿಳ್ ತಲೈವಾಸ್ ಮೇಲೆ ಸೋತು. ಸ್ಟ್ರಾಂಗೆಸ್ಟ್ ರೀಸನ್ ಇರೋದಂತಲೇ ಹೇಳ್ಬೋದಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಅಂತೂ ಯಾವಾಗಲೂ ಕೂಡ ನಾನೇ ಹೇಳಿದ್ದೆ ಹೋದ ವಿಡಿಯೋದಲ್ಲಿ, ಡಿಫೆನ್ಸ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಮಾಡ್ಕೊಂಡು ಬರಬೇಕು ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗಲಿಕ್ಕೆ ಅಂತ. ಡಿಫೆನ್ಸ್ ಯಾವ ರೀತಿ ಮಾಡ್ಕೊಂಡು ಬಂದಿದ್ದು ಅಂತ ಹೇಳಿದ್ರೆ ರೈಡಿಂಗ್ ಪಾಯಿಂಟ್ಸ್ಗಿಂತ ಹೆಚ್ಚಿನದಾಗಿ ಡಿಫೆನ್ಸಿಂದಲೇ ತೆಗೆದುಕೊಂಡಿರೋದು ಹೆಚ್ಚು. ಆ ರೀತಿ ಅಂದರೆ ರೈಡಿಂಗು ಪಾಯಿಂಟ್ಸ್ಗಳು ಬಂದಿವೆ ಇಲ್ಲ ಅಂತಲ್ಲ, ಆದರೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಡಿಫೆನ್ಸಲ್ಲಿ ಒನ್ ಆಫ್ the best ಸ್ಟ್ಯಾಟ್ನೇ ಇಟ್ಕೊಂಡಿತ್ತು ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಸ್ಟ್ರಾಂಗೆಸ್ಟ್ ಕಮ್ಬ್ಯಾಕ್ನ ಮಾಡಲಿಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಡಿಫೆನ್ಸ್ ಮೇನ್ ಅಸ್ತ್ರ ಆಯಿತು. ಅದರಲ್ಲಂತೂ ನಾನು ಹೇಳಿದ್ದೆ ಮೇನ್ ಯೋಗೀಶ್ ಆ್ಯಂಡ್ ದೀಪಕ್ ಅವರು ಕಮ್ಬ್ಯಾಕ್ ಮಾಡ್ದಂತ ನಮ್ಮ ಬೆಂಗಳೂರು ಬುಲ್ಸ್ಗೆ ಏನೂ ಅಲ್ಲ ವಿನ್ ಕಡೆ ಹೋಗಲಿಕ್ಕೆ ಅಂತ. ಅವರಿಬ್ಬರು ಕಮ್ಬ್ಯಾಕ್ ಯಾವ ರೀತಿ one of the strongest comeback, ಕಮ್ಬ್ಯಾಕ್ಗಿಂತ ಹೆಚ್ಚಿನದಾಗಿ ಪಾರ್ಟಿಗೆ ಬಂದಿದ್ದು ಯಾವ ರೀತಿ ಟ್ಯಾಕಲ್ಗಳನ್ನು, ಸೂಪರ್ ಟ್ಯಾಕಲ್ಗಳಿಗೆ ಒಂದು ಕಡೆ ಆ್ಯಂಕಲ್ ಹೋಲ್ಡ್ಸ್ಗಳನ್ನು, ಡಬಲ್ ಆ್ಯಂಕಲ್ ಹೋಲ್ಡ್ಸ್ಗಳನ್ನ ಯಾವ ರೀತಿ ಮಾಡ್ತಿದ್ರು ಅಂತ ಹೇಳಿದರೆ one of the best Deepak and Yogish ಅವರು ಅಂತಲೇ ಹೇಳ್ಬೋದಾಗಿದೆ. ಅವರಿಂದ ನಮ್ಮ ಬೆಂಗಳೂರು ಬುಲ್ಸ್ಗೆ ವಿನ್ ಕಡೆ ಹೋಗಲಿಕ್ಕೆ ಅದ್ರಲ್ಲಿ ಮೇನ್ ಹಾಕೊಂಡು ಟ್ಯಾಕಲ್ಗಳನ್ನು ಈಸಿಯಾಗಿ ಮಾಡಿಕೊಟ್ರು. ನಮ್ಮ ಬೆಂಗಳೂರು ಬುಲ್ಸ್ ಕೂಡ ಡಿಫೆನ್ಸ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಕಾಣಿಸ್ಕೊಳ್ತಾರೆ ನಿನ್ನೆ ಮ್ಯಾಚಲ್ಲಿ ಅಂತಲೇ ಹೇಳ್ಬೋದಾಗಿದೆ. ಗುಜರಾತ್ ಜೈಂಟ್ಸು ಕೂಡ ಸ್ಟ್ರಾಂಗ್ ಇತ್ತು ಡಿಫೆನ್ಸಲ್ಲಿ, ಆದರೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಅವ್ರಿಗಿಂತ ಒಂದು ಪಟ್ಟು ಹೆಚ್ಚೇ ಇತ್ತು ಬಿಟ್ಟರೆ ಕಮ್ಮಿ ಏನಿರಲಿಲ್ಲ. ಮತ್ತು ರೈಡಿಂಗಲ್ಲೂ ಕೂಡ ಮೇನ್ ಹಾಕೊಂಡು ಸ್ಟಾರ್ಟಿಂಗ್ ಸೆವೆನ್ ಒನ್ ಆಫ್ convincing ಮಾಡ್ಕೊಂಡು ಬಂದಿದ್ದು. ಗಣೇಶ್ ಬಿ ಅವ್ರನ್ನ ಹೆರ್ಗಿಟ್ಟದ್ದು, ಆಶೀಶ್ ಮಲ್ಲಿಕ್ ಅವರು ಆ್ಯಂಡ್ ಅಲ್ರಿಜಾ ಅವರು ಸ್ಟಾರ್ಟಿಂಗ್ ಸೆವೆನಲ್ಲಿ ಬಂದದ್ದು. 5 ಜನ ಡಿಫೆಂಡರ್ಸ್ ಜೊತೆಗೆ ನಮ್ಮ ಬೆಂಗಳೂರು ಬುಲ್ಸ್ ಹೋಗೋದು. ಯಾರ್ಯಾರಂತ ಜಿತೇಂದರ್ ಅವರೊಂದು ಆಲ್ರೌಂಡಿಂಗ್ ಥರ್ಟಲ್ಲಿ, ಮತ್ತು ಒಂದು ಸಂಜಯ್, ಅದೇ ರೀತಿ ಸತ್ಯಪ್ಪ ಮಟ್ಟಿ, ಯೋಗೀಶ್ ಆ್ಯಂಡ್ ದೀಪಕ್ ಅವ್ರ ಜೊತೆನೇ ನಮ್ಮ ಸ್ಟಾರ್ಟಿಂಗ್ ಸೆವೆನ್ ಹೋಗಿದ್ದು. ಅವರಿಂದ ಒಳ್ಳೆ ಕಾಂಬಿನೇಷನ್ ಆಯ್ತು. ಯಾಕಪ್ಪ ಅಂದರೆ 5 ಜನ ಮೇನ್ ಡಿಫೆಂಡರ್ಸ್ ಜೊತೆಗೆ ಮತ್ತು 2 ರೈಡರ್ಸ್ ಜೊತೆಗೆ ಏನಾದರೂ ಅಲ್ರಿಜಾ, ಅದೇ ರೀತಿಯಾಗಿ ಆಶೀಶ್ ಮಲಿಕ್ ಅವರು ಇಬ್ಬರು ಬೆಂಚಲ್ಲಿ ಇದ್ದಾಗ ಆಕಾಶ್ ಶಿಂದೆ ಅವರು, ಎಸ್, ಅಲ್ಲಿ ಟರ್ನಿಂಗ್ ಪಾಯಿಂಟ್ ಆಗೋದಲ್ಲ ಆಕಾಶ್ ಶಿಂದೆ ಅವ್ರನ್ನ ಯಾವಾಗ ನಾವು ಸಬ್ಸ್ಟಿಟ್ಯೂಷನ್ ಮಾಡಿಕೊಂಡು ಕರೆಸ್ಕೊಂಡೆವೋ ಅಲ್ಲಿ ಆಲ್ಔಟ್ಗಳಿಂದ ಎಷ್ಟು 3 ಬಾರಿ ನನ್ನ ಪ್ರಕಾರ ಆಲ್ಔಟಿಂದ ನಾವು ಬಚಾವಾಗಿರೋದು ಬೆಂಗಳೂರು ಬುಲ್ಸು. ಒಮ್ಮೆ ಸೂಪರ್ ರೈಡ್ ಆಗಿರೋದು, ಆಮೇಲೆ ಬೋನಸ್ ಪ್ಲಸ್ 1 ಪಾಯಿಂಟ್ 2 ಬಾರಿ ತಗೊಂಬಂದಿರೋದು ಆಕಾಶ್ ಶಿಂದೆ ಅವರು. ಒನ್ ಆಫ್ the best ಅಲ್ಲಿ ಸಬ್ಸ್ಟಿಟ್ಯೂಷನ್ ಆಗಿರೋದು ನಮ್ಮ ಬೆಂಗಳೂರು ಬುಲ್ಸ್ಗೆ ಅಂತಲೇ ಹೇಳ್ಬೋದಾಗಿದೆ. ವಿನ್ನಿಂಗ್ ಸ್ಟ್ರೀಕ್ಗೆ ಹೋಗಲಿಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಇದೆ. ನಾವು ಈಗ ಪಾಯಿಂಟ್ಸ್ ಟೇಬಲ್ ನೋಡ್ತಾ ನಮ್ಮ 4ನೇ ಸ್ಥಾನದಲ್ಲಿರುವ 10 ಪಾಯಿಂಟ್ಸ್ಗಳ ಮೂಲಕ. ಇವಾಗ ದಬಂಗ್ದಲ್ಲಿ Puneri Paltans one of the ಟಾಪಲ್ಲಿದೆ. ಯಾಕಪ್ಪ ಅಂತ ಹೇಳಿದ್ರೆ ಅವರು ಸಿಕ್ಕಾಪಟ್ಟೆ ಕನ್ವಿನ್ಸ್ ಆಟ ಆಡ್ತಿರೋದು, ಟೇಬಲ್ ಟಾಪರ್ಸ್ ಆಗಿರೋದು. ನಮಗೆ ಟೇಬಲ್ ಟಾಪ್ ಏನು ಹೋಗಬೇಕಾಗಿಲ್ಲ, ಅವರಿಬ್ಬರು ಇದ್ದರು ಇದ್ಕೊಂಡು ಹೋಗಲಿ. ನಾವು ಒಟ್ಟಿನಲ್ಲಿ ಕ್ವಾಲಿಫೈ ಆಗಬೇಕು. ಕ್ವಾಲಿಫೈ ಆದಾಗಿಂದ ಪ್ರತಿ ಮ್ಯಾಚ್ನು ವಿನ್ ಆಗಬೇಕಾಗತ್ತೆ ಅಷ್ಟೇ. ಬಿಟ್ಟರೆ BC Ramesh ಅವರು ಕೂಡ ಅದನ್ನೇ ಇವಾಗ BC Ramesh ಅವರು ಒಳ್ಳೆ ಡಿಫೆಂಡರ್ನ ಕಾರ್ನರಲ್ಲಿ ಡ್ಯಾಶ್ ಮಾಡುವಂಥ ಮತ್ತೊಬ್ಬ ಡಿಫೆಂಡರ್ಸ್ನ ಹುಡುಕ್ತಾ ಇರೋದು ಅಂತಲೇ ಹೇಳ್ಬೋದಾಗಿದೆ. ಕವರಲ್ಲಿ ಕಾರ್ನರ್ ಸೆಟ್ಲ್ ಹಾಕೊಂಡಿರೋದು, ಕವರ್ ಯಾವ ರೀತಿ ನಾವು ಮೇಂಟೈನ್ ಮಾಡ್ತೇವೆ ಅದ್ರ ಮೇಲೆ ನಿಂತ್ಕೊಂಡಿದೆ ಡಿಫೆನ್ಸಲ್ಲಿ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ನೋಡ, ನನ್ನ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸ್ನ ಕೋಚು ಕೂಡ ಅದನ್ನೇ ಥಿಂಕ್ ಮಾಡಿರ್ತಾರೆ. ಮೇನ್ ಹಾಕೊಂಡು ಡಿಫೆನ್ಸಲ್ಲಿ ನಾವು ಮತ್ತೆ ಸ್ಟ್ರಾಂಗ್ ಆಗಬೇಕು ಅನ್ನೋದು. ಡಿಫೆನ್ಸಲ್ಲಿ ಅಲ್ಲಿ ಇಲ್ಲಿ ಪಾಯಿಂಟ್ಸ್ಗಳು ಹೋಗಿರೋದು. ಮತ್ತು ಮೇನ್ ರೈಡರ್ ಹಾಕ್ಕೊಂಡು ಇಲ್ಲಿ ಪಂಕಜ್ ಅವ್ರನ್ನ ಹೊಸ ಹೊಸ ರೈಡರ್ನ ಒಬ್ಬರನ್ನಾದರೂ ತಯಾರು ಮಾಡಬೇಕಾಗತ್ತೆ. ಈ ಮೂರು ಜನ ಅಲ್ರಿಜಾ, ಗಣೇಶ್ ಬಿ, ಅದೇ ರೀತಿಯಾಗಿ ಆಕಾಶ್ ಶಿಂದೆ ಅವರು ಇವರು ಇದ್ದಾರೆ, ಇಲ್ಲ ಇಲ್ಲ ಅಂತ ಅಲ್ಲ. ಈ ಮೂರು ಜನರು ಬಿಟ್ಟುಕೊಂಡು ನಾವು ಆಶೀಶ್ ಮಲಿಕ್ ಅವರು ಕೂಡ ಇರೋದು, ಇವ್ರು ನಾಲ್ಕು ಜನರು ಬಿಟ್ಟುಕೊಂಡು ಕೂಡ ನಾವು ಮತ್ತೊಬ್ಬ ರೈಡರ್ನ ತಯಾರು ಮಾಡಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಒಳ್ಳೇದಾಗತ್ತೆ ಕಂಬ್ಯಾಕ್ ಮಾಡಲಿಕ್ಕೆ. ಇವ್ರು ಏನಾದರೂ ಯಾರು ಕೂಡ ಫಾರ್ಮಲ್ಲಿ ಇಲ್ಲದೆ ಇದ್ದಾಗ, ಆ ದಿನ ಪಾಯಿಂಟ್ಸ್ಗಳನ್ನ ಬರ್ತಾ ಇಲ್ದಿದ್ದಾಗ ನಮ್ಮ ಬೆಂಗಳೂರು ಬುಲ್ಸ್ಗೆ ಮತ್ತೊಬ್ಬ ಯಂಗ್ಸ್ಟರ್ ಏನಾದರೂ ಇದ್ದರೆ ಒಳ್ಳೆ ಊರಿಗೂ ಕೂಡ ಒಳ್ಳೇದಾಗುತ್ತೆ ನಮ್ಮ ಬೆಂಗಳೂರು ಬುಲ್ಸ್ಗೆ ರೈಡಿಂಗಲ್ಲಿ ಅಂತ ಅನ್ನಿಸ್ತಾ ಇರೋದು. ಒಟ್ಟು ನಮ್ಮ ಬೆಂಗಳೂರು ಬುಲ್ಸ್ ಅಂತೂ Gujarat Giants one of the strong comeback ಮಾಡಿಕೊಂಡು ವಿನ್ ಕಡೆಗೆ ಮತ್ತೆ ಮರಳಿರೋದು. ನಮಗೆ ನೆಕ್ಸ್ಟ್ UP ಯೋಧರ್ಸ್ ಜೊತೆ ಮ್ಯಾಚ್ ಇರೋದು. ನೋಡು, ಅಲ್ಲಿ ಸ್ಟಾರ್ಟಿಂಗ್ ಸೆವೆನ್ ಏನಾರ ಚೇಂಜಸ್ ಆಗುತ್ತೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋ ತಿಳಿಸ್ಕೊಡ್ತೇನೆ. ಇದಿಷ್ಟು ನಮ್ಮ ಬೆಂಗಳೂರು ಬುಲ್ಸ್ನ ಕಂಬ್ಯಾಕ್ ಹೇಗಿತ್ತು ಅನ್ನೋದನ್ನು ನನಗೆ ತಿಳಿಸ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡೋದು, ಮತ್ತು ಏನು ರೀಸನ್ ಆಯಿತು ನಮ್ಮ ಕಂಬ್ಯಾಕ್ ಮಾಡ್ಕೊಂಡು ವಿನ್ ಆಗಲಿಕ್ಕೆ ಅನ್ನೋದನ್ನು ನಿಮಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ PKL ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಒಂದು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.